ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹಲೋ, ವಿಡಿಯೋ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ರಿ, ಕಳ್ಸಿ ಆಚೆ.
ಮಾಡ್ಬಿಡು.
ಹೌದಾ?
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಲೋ, ಹಾಯ್, ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ನಮ್ಮ ಪಯಣ ಹುತ್ತರಿ ದುರ್ಗದ ಕಡೆ. ಬನ್ನಿ ಹೋಗೋಣ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅದು ನೀನು ಬಂದಿದ್ಕೆ ಬಂದೈತೆ ನೋಡು.
ಇವಾಗ ನೈಟು ಹುತ್ತರಿ ದುರ್ಗದ ಹತ್ರ ನಮ್ಮ ಮಂಜನವ್ರ ಮನೆ ಇದೆ, ಅಲ್ಲಿ ಹೋಗಿ ಹಾಲ್ಟ್ ಆಗೋಣ ಬನ್ನಿ ಫಸ್ಟು.
ಇಲ್ಲ ಇಲ್ಲ, ಹೋಗ್ಬಿಡು, ನುಗ್ಬಿಡು ಅಳಿಕೆ.
ವಿಡಿಯೋ ನೋಡ್ತಿರೋರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಹಂಗೆ ಲೈಕ್ ಮಾಡ್ಕೊಳ್ಳಿ.
ನೀನು ತಗೋದಿಲ್ಲ 420? ನೀನು
ನಾನ್ ಬೇಡ ಗುರು.
ಅವನು 420, ಅದಕ್ಕೆ 420 ತಾತ ಇಲ್ಲ.
ಯಾವ ಮಾಡ್ಬಿಟ್ಟ, ವಾಮಿಟ್ ಮಾಡ್ಕೊಂಡ್ಬಿಟ್ಟ. ಅದೇನು ಮಚ್ಚ, ಬರೀ ಇದಕ್ಕೆ ಮೈಂಡಿಗೆ ಹೋಯ್ತು, ರೇಟ್ ಮೈಂಡಿಗೆ ಹೋಯ್ತಲ್ಲ. ಹಲೋ, ವಿಡಿಯೋ ಹಾಕ್ತಾರೆ ಇವಾಗ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ರಿ, ಕಳ್ಸಿ ಆಚೆ.
ಮಾಡ್ಬಿಡು.
ಹೌದಾ?
ಅವತ್ತು ಹಂಗೆ ಮಚ್ಚ ಹಾಕ್ಬಿಟ್ಟವ್ನೆ. ಅಲ್ಲ, ಮಾಡ್ಬಿಡ್ದ,
ಮಾಡು ಮಾಡು ಅಂದ್ಬಿಡೋದು.
ಆಮೇಲೆ
ಊಟ ಎಲ್ಲ ಮುಗಿಸ್ಕೊಂಡು ಫೈನಲಿ ಮಂಜನವ್ರು ಬಂದು ಮಲ್ಕೊಂಡು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವ್ರನ್ನ ಎದೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ವಿಡಿಯೋದಲ್ಲಿ ನೋಡ್ರಿ ಹಂಗೆ. ಇವ್ರನ್ನ ಎದೊಳ್ಸೋಕ್ಕೋಸ್ಕರ ಸ್ಪೀಕರಲ್ಲಿ ಸಾಂಗ್ ಹಾಕಿದ್ದೀನಿ, ಆದರೂ ಕೂಡ ಒಬ್ಬರು ಎದೊಳ್ಳಿಲ್ಲ ನೋಡಿ.
ಹೋಗ ನಿರ್ಪಾಪ, ಸುಮ್ಮನೆ ನನಗೆ ಹೊಟ್ಟೆ ಹೊಡ್ಸೋದು ಬೇಡ.
ರೀಲ್ಸಲ್ಲಿ ಹಾಕೋ ಸಾಂಗ್ ನೀ ಎತ್ತಾಕ್ಬಿಟ್ಟವನೆ.
ಎದೊಳ್ಬೇಕು ಅಷ್ಟೇ.
ಮತ್ತೆ ಮೊಬೈಲ್ ಕೂಡ ಹೇಳ್ತೀನಿ.
ನೋಡಿ ಗೈಸ್, ಈ ನನ್ನ ಮಗ, ನಮ್ಮ ಹುಡುಗ ಬೆಳಗ್ಗೆ ಗೊತ್ತಂತೆ ಬೇಗ ಬೆಟ್ಟಕ್ಕೆ ಹೋಗೋಣ ಅಂತ ಕರ್ಕ ಬಂದ್ಬಿಟ್ಟು ಇನ್ನೂ ಮಲ್ಕೊಂಡು ಎದೊಳ್ತಾನೆ ಅಲ್ಲ ಅವನು. ಇವ್ನು ನೋಡಿ ಒಳಗೆ ಹುಚ್ಚು ಮೆಂಟ್ಲಾಡ್ದಂಗೆ ಆಡ್ತಾವನೆ ನೋಡಿ. ಅವನ್ನೆಲ್ಲರೂ ನೋಡಿದ್ದೀರಾ ನೋಡಿ. ಇವನು ಮಾತ್ರ ಅಣ್ಣ ಅಣ್ಣ ಅಣ್ಣ.
ಮಚ್ಚ ಅವ್ನು ವಿಡಿಯೋ ಮಾಡ್ತಾವಣ.
ಕುಟ್ಟಿ ಕುಟ್ಟಿ ಮನೆಯ ಹಳ್ಳಿ ಕುಟ್ಟಿ.
ಬೆಳಗ್ಗೆ ಬೆಳಗ್ಗೆ ನಾಗಿನಿ ನಾಗಿನಿ ಹಾಕು.
ಹೈ ಹೈ ಹೈ, ಅವ್ನು ಎದೋಳಿ ಮತ್ತೆ ಸುಮ್ಮನೆ ನನ್ನ ಡಿಸ್ಟರ್ಬ್ ಮಾಡ್ಬಿಡ್ರಿ.
ನಾಗಿನಿ ಆಡಿದ್ರೆ ಅವ್ನು ಇದು ಮಾಡ್ತಾನೆ.
ಅಲ್ಲ, ಬೆಳಗಿನ ಜಾವ ಹೋಗೋಣ ಅಂತ ಕರ್ಸ್ಬಿಟ್ಟು ನೀವು ಹಿಂಗೆ ಆಡೋದು. ಮಂಜಣ್ಣ ಲೋ ಎದೋಳ್ರೋ, ಓ ನಿದ್ದೆ ಬರೋ ಗೊತ್ತಾದ ಮಗ್ಳು ಕರ್ಸ್ಬಿಟ್ಟು ನಮ್ಮನ್ನ.
ಮಗ ನೀನು 4 ಗಂಟೆಗೆ ಎಬ್ಸ್ಕೊಡು, 4 ಗಂಟೆಗೆ ಎಬ್ಸ್ಕೊಡು ಅಂದ್ರೆ 3:30.
ಫೈನಲಿ ಎಲ್ಲ ಎದ್ದು ರೆಡಿ ಆದರು. 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಎದ್ದೊಳ್ಸೋಕ್ಕೆ, 4:30ಗೆ ಎದ್ದವ್ರೆ. ಹೆಂಗೆ ನಮ್ಮ ಹುಡುಗರು. ಹೊರಗಡೆ ಎಷ್ಟು ಚಳಿ ಇದೆ ಅಂದರೆ ಹೆವಿ ಚಳಿ ಇದೆ. ಬನ್ನಿ ಗಾಯ್ಸ್, ನೀವು ಹುತ್ತರಿ ಬೆಟ್ಟ ಟ್ರೆಕ್ಕಿಂಗ್ ಮಾಡೋಣ, ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಏ ಹೆಲ್ಮೆಟ್ ಹಾಕೋ. ಮೇಲ್ ಮಾಡ್ತಾವ್ರ ಬಟ್ಟಿನ.
ಏ ಯಾರು ಮಾಡಲ್ಲ.
ನಾನು ಅದನ್ನೇ ಹೇಳಿದ್ದು ಅಲ್ಲಿ, ನೀನು ನಂಬ್ತಾನೆ ಹೇಳೋದ.
ಬಾ ಓಡೋಣ.
ಮಚ್ಚ ಒಂಚಿಗೆ ಎದುರಿಸ್ಬಿಡೋಣ ಅಂತ ಬರ್ತಾರ.
ನಮ್ಮ ಈ ಹುತ್ತರಿ ದುರ್ಗವನ್ನು ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಲಾಗಿರುವ ದುರ್ಗವಿದು. ಈ ದುರ್ಗವು ನವದುರ್ಗಗಳಲ್ಲಿ ಒಂದಾಗಿದೆ. ನವದುರ್ಗ ಅಂದರೆ ಏನು ಗೊತ್ತಾ? 9 ದುರ್ಗ ಅಂದರೆ 9 ಕೋಟೆಗಳನ್ನು ಕಟ್ಟಿದ್ದಾರೆ. 9 ಕೋಟೆಗಳು ಯಾಕೆ ಕಟ್ಟಿದ್ರು ಅಂದರೆ ನಮ್ಮ ಬೆಂಗಳೂರಿನ ಭದ್ರತೆಗಾಗಿ, ಬೆಂಗಳೂರಿನ ಕಾಯಲಿಕ್ಕೋಸ್ಕರ 9 ಕೋಟೆಗಳನ್ನು ಕಟ್ಟಿದ್ದಾರೆ. ಹುತ್ತರಿ ದುರ್ಗಕ್ಕೆ 7 ಸುತ್ತಿನ ಕೋಟೆ ಅಂತಲೂ ಕರೀತಾರೆ.
ಅವರು ಬರ್ಲಿಲ್ಲ, ಬರ್ಲಿ ತಡೀರಿ ಅವರು. ಬೈ
ನೋಡಿ, ಈ ಬಾಗಿಲು ಕಾಣಿಸ್ತೈತಲ್ಲ, 7 ಬಾಗಿಲು ಐತೆ. ಒಂದು ಬಾಗಿಲಿಗೂ ಒಂದೊಂದು ಕೋಟೆ, ಅದಕ್ಕೆ 7 ಸುತ್ತಿನ ಕೋಟೆ ಅಂತ ಕರೀತಾರೆ. ಈಗ ಬೆಳಗಿನ ಜಾವ ನಾವೇ ಫಸ್ಟ್ ಬೇಗ ಬೆಟ್ಟದ ಮೇಲೆ ಹೋಗೋಣ ಅನ್ಕೊಂಡ್ರೆ ನಮ್ಗಿಂತ ಬೇಜಾನ್ ಜನ ಬಂದ್ಬಿಟ್ಟವ್ರೆ. ಯಾಕಂದರೆ ಡಾಕ್ಟರ್ ಬ್ರೋ ಇತ್ತೀಚಿನ ದಿನದಲ್ಲಿ ಬಂದೋಗಿದ್ದಾರೆ, ಅದಕ್ಕೋಸ್ಕರ ತುಂಬ ಜನ ಬರ್ತಾಯಿದ್ದಾರೆ.
ಬರೋ ಬೇಗ. ಇವನು ದೊಡ್ಡ ಕದೀಮ ಇವನು.
ದೊಡ್ಡ ಅಪ್ಪ ಬೋರಿ.
ಅಪ್ಪ ಪೋಲಿಗೆ ಪೋಲಿ.
ನನ್ ಗೊತ್ತಲ್ಲ.
ಇಟ್ಟೆ ಕಣ, ಇಟ್ಟೆ ಇಟ್ಟೆ ಉದ್ದ ಇಟ್ಟು ಹತ್ಬಿಟ್ರೆ ಮುಗ್ದೋಯ್ತು.
ವರ್ಷ ಆಯ್ತು.
ಅಣ್ಣ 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 ಅಣ್ಣ, ನನ್ನ ಕೈಲಿ ಆಯ್ತಾ.
ನಿನಗೆಲ್ಲ ಪ್ರಾಬ್ಲಮ್?
ಸರಿ, ಬ್ಯಾಗ್ ತಗೊಂಡು ಹಾಕೊಳ್ಳ, ಇಲ್ಲಿ ಬ್ಯಾಗ್ ಹಾಕತ್ತೀನಿ.
ಫೋನ್ ಕೊಡ ಇಲ್ಲಿ.
ಫೋನ್
ಬ್ಯಾಗಲ್ಲಿ ಏನೈತೆ ತಗೊಳಕ್ಕೆ ಅವರು? ಡ್ರೋನ್ ಆಡ್ತೀಯಾ? ನೀನು ಯಾಕೆ ತಗೊಂಬಂದೆ? ನಾನು ಹೇಳಿದೆ ತಾನೆ ಎಲ್ಲ. ಬ್ಯಾಗ್ ಬೇಡ ಅಂತ ಹೇಳೋಣ.
ಮತ್ತೆ ಹಂಗೆ ಟಾರ್ಚ್ ಬಿಡು ಮುಖ.
ನನ್ನ ಜರ್ಕಿನೇ ಬೇಡ ಅನ್ಸಲ್ಲ ಈಗ.
ಇಲ್ಲಿ ಬಿಡು. ಹೆಂಗೆ ಕಾಣಿಸ್ತಿದೆ ಇತ್ತ ಬಾ, ಸಾಕು ಬ್ಯಾಕ್ಗ್ರೌಂಡ್ ಸಖತ್ತಾಗಿ ಕಾಣಿಸ್ತಿದೆ.
ಮತ್ತೆ ನಂದು
ಏ ಇಲ್ಲಿ ಬರ್ರೋ ಎಲ್ಲರೂ, ಲೋ ಇಲ್ಲಿ ಬರ್ರೋ.
ನಾನು ಕಾಣಿಸ್ತಾರ ನಾನ್ರಿ ನಾನ್ ರೀ ಅಲ್ಲಿ
ಕಾಣಿಸ್ತೈತೆ ನೀನು ಇಲ್ಲಲ್ಲಿ ಬರ್ರೋ. ಯಾಕ್ರೋ ಏನೋ ಮಾಡ್ತಿದ್ಯಾ?
ಮಿಂಚಿಂಗ್ ಮೀನಾಕ್ಷಿ ಮಿಕ್ಸಿ.
ಬರ್ರೋ, ಬೇ ಆಫ್ ಆಗ್ಬಿಡ್ತದೆ. ಬರ್ರೋ ಬರ್ರೋ ಬರ್ರೋ.
ಬರ್ರೋ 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 ಜಿಂಗಲ ಕಾಲ.
ಆಯ್ತು, ಆಮೇಲೆ ಬಂದ್ಬಿಡ್ತೀನಿ ತಡೀರಪ್ಪ ಅಲ್ಲಿಗೆ. ಹಾಂ ಬರ್ರೋ ಈಗ ನಿಂಕೊಳ್ರ ಬರ್ರೋ.
ಆಟ ಆಡ್ತಾ ಇದೀವಿ ಗುರು, ಬಾಡಿಲಿ ಗ್ಲೂಕೋಸ್ ಇಲ್ಲ, ಸುಸ್ತಾಗ್ತೈತೆ.
ಹತ್ರಕ್ಕೆ ಬರ್ರೋ, ಹತ್ರಕ್ಕೆ ಬರ್ರೋ, ಎಲ್ಲ ಹತ್ರಕ್ಕೆ ಹತ್ರಕ್ಕೆ.
ಮಗ ನೀನೇ ಎಲ್ಲ ಬೇಡ, ಆರೆಂಜ್ ಎದುರು ಬಂದೆ.
ಏ ಹತ್ರಕ್ಕೆ ಬರೋ, ಎಲ್ಲ ನೋಡ್ತಿದ್ದೀನಿ ನೀನು. ಹಾಂ ಚೆನ್ನಾಗಿ ಕಾಣ್ತಾ ಇದೆ ಬಿಡಿ.
ಏನು ಬಿಡ, ಇನ್ನೂ ತಿನ್ನೋ ಬೇರೆ ನಾಟಿ ಕೋಳಿ.
ಹ್ಞೂ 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 ಸಾಕಾದಾಗ ಮಾಡ್ರಿ. ಹೇಯ್ ಅಳ್ಳಾಡ್ಸ್ಬೇಡ ಕಣ ಹಂಗೆಲ್ಲ ಲವ್.
ಮುರ್ದಾಕ್ಬಿಡ್ದ. ಅಯ್ಯೋ ನಿಮ್ಮ ಅಪ್ಪನ ದುಡ್ಡ. ಇಲ್ಲಿಂದ ಹೋಗೋದು ಸೂಪರ್, ಇಲ್ಲಿಂದ ಮಾತ್ರ
ಕೊಲ್ಗೊಳಗೆ ಹುಷಾರು ಬರ್ರೋ, ನೋಡ್ಕೊಂಬರ್ರಪ್ಪ. ಯಾರಲ್ಲಿ ಕೂತ್ಕೊಂಡ್ರೆ ಏನು ಕಾಣಿಸವಲ್ಲಪ್ಪ. ಲೇ ಬರತ್ತೆ ಕರಿಯೋ. ಏನು ಇದು ನನಗಿಂತ ಹೈಟ್ ಅದಲ್ಲ ಇದು ಹುಲ್ಲು. ಬರೋಕ್ಕೆಲ್ಲ ಬರ್ಲಾ?
ಬಸವಣ್ಣ
ನೋಡಿದೆ
ಬನ್ನಿ ಬನ್ನಿ ಜನರೇ.
ಎಲ್ಲಾರು ಹರ್ಷ.
ಬಂದಿಲ್ಲ, ಅಲ್ಲೇ ಮಲ್ಕೊಂಡ್ರೆ.
ಲೋ
ಬಿಸಿ ತಂದಿಯಾ?
ಹ್ಞೂ ರಗ್ಗು ದಿಂಬು ಎಲ್ಲ ತಂದಿದ್ದೀನಿ ಬಾ. ಹೌದು.
ನಾವು ಸೋಮವಾರ ದೇವಸ್ಥಾನ ಬಂದ್ರೆ ಇಲ್ಲಿ ಊಟ ಕೊಡ್ತಾರೆ, ಇಲ್ಲಿ ಅಡುಗೆ ಮಾಡ್ಬಿಟ್ಟು ಬಡಿಸ್ತಾರೆ.
ಹಾಂ ಕಲ್ಯಾಣಿಲಿ ಬಿದ್ರೆ ಶಿವಗಂಗೆಗೆ ಹೋಗ್ತೀವ, ಒಂದು ಹೋಟೆಲ್ ಮೇಲಕ್ಕೂ ಹೋಗ್ತೀವಿ. ಹೋಟೆಲ್ ಆಗಿನ ಕಾಲದಲ್ಲಿ ಹೇಳೋದು ಹಂಗೇನು.
ವಾವ್, ಸ್ವರ್ಗ. ಒಂದೇ ಗೇಣು ಇಲ್ಲಿಂದ ಎಗ್ರುಬಿಟ್ರೆ ಸ್ವರ್ಗನೇ.
ಒಂಚೂರು ಯಾಮಾರಿದ್ರೆ ನರಕನೇ.
ವಿಜಯ್, ಇಲ್ಲಿಂದ ಬಿದ್ದರೆ ಸ್ವರ್ಗ ನಿಂಗೆ. ಬಾ ಮತ್ತೆ ನಿಂಗೆ ಈ ಕಡೆ ಹತ್ರ ಬಾ. ಕಮಾನ್ ಕಮಾನ್. ಹಾಂ, ಸಾಕು ಸಾಕು ಸಾಕು.
ಅದೇ ಸಾಕು, ಓವರ್ ಆಯ್ತು.
ಚೆನ್ನಾಗಿ ಕಾಣಿಸ್ತಿದೀವಾ
ಫ್ರೆಂಡ್ಸ್, ನಿದ್ದೆ ಬರ್ತೈತೆ.
ವಿಜಯ್?
ಹಾಂ,
ಹೌದಾ?
ನಿದ್ದೆ ಗುರು. ಬೆಳಗ್ಗೆ ಬೆಳಗ್ಗೆ 6 ಗಂಟೆ ಉತ್ತರಿ ಬೆಟ್ಟಲ್ಲಿ ಏನೋ
ಈ ಸಾಂಗ್ ಕರೆಕ್ಟ್ ಆದ ಸ್ಲೋ ಮೋಷನ್ ಮಾಡಲಾ?
ಮಚ್ಚ, ಒರಿಜಿನಲ್ ಡ್ರೋನ್ ತಗೊಂಡ್ರೆ
ಇಲ್ಲ ಇಲ್ಲ, ಅದು ವೆಯ್ಟ್ ಇರುತ್ತೆ ಸ್ವಲ್ಪ.
ವಿಡಿಯೋ
ಬಾ, ಈ ಸಾಂಗ್ ಕರೆಕ್ಟಾಗಿ ಸೂಟ್ ಐತೆ ನಂಗೆ, ನಿಧಾನಕ್ಕೆ ಒಂದು.
ಕರೆಕ್ಟಾಗಿ ಬರಲ್ಲ, ಸುತ್ತು ಬರ್ಲವಲ್ಲ.
ಎಲ್ಲಿ?
ಕೋಟೆ ಇದಲ್ಲ, ಕೋಟೆ ಮಗ್ಳಲ್ಲಿ ಹಿಂಗೆ ಹತ್ಕೊಂಡು ಹಂಗೆ ಮೇಲ್ಗಡೆ
ಹಾಂ, ಅಲ್ಲಿ ಕುತ್ಕೊಳ್ಳೋಣ ಬಾ, ಒಂದು 8 ನಿಮಿಷ ಆನ್ ಮಾಡಿಬಿಡ್ತೀನಿ.
ಇಲ್ಲ ಅಲ್ಲ.
ಇಲ್ಲಿ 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 ಕುತ್ಕೊಳ್ಳೋಣ ಬಟ್ಟೆ ಮೇಲೆ. ಏನು ನಿದ್ದೆ ಮಾಡ್ತೀಯಾ?
ಅಲ್ಲೇ ಡಿಲೀಟ್ ಮಾಡೋ ಸಾಂಗ್ ಮೇಲೆ ಅಂದ್ಕೊಂಡು ಕೆಳಗೆ ಕಂಪು. ಕೆಳಗಡೆ ನೋಡ್ಕೊಂಡು ಹೇಳಿ. ದೇವ್ರ ತೋರ್ಸಪ್ಪ. ಕವಿತೆ ಕವಿತೆ ಸಾಂಗ್ ಬಸವಣ್ಣ.
ಹಾ, ಅದೇ ಅದೇ.
ಬಾ, ಅಲ್ಲೇ ಹಿಂಗೆ ಮಾಡ್ಬೇಡ, ಇನ್ನೊಂದು ಯಾಕೆ ಅಂತ ಹುಲ್ಲೊಳಗಡೆ ಹೋಗೋಣ ನಾವು. ಆನ್ ಮಾಡಿದ್ಯಾ? ತಡೀಲೇ.
ಅಲ್ಲೋ ಅಲ್ಲ, ಇಲ್ಲಿ ಸಾಕದ.